ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ನಮ್ಮ ನಡಿಗೆ ಶಾಂತಿಯ ಕಡೆಗೆ ಸಮಿತಿ ವತಿಯಿಂದ ಗುರುವಾರ ಸೌಹಾರ್ದವೇ ಹಬ್ಬ ಶೀರ್ಷಿಕೆ ಅಡಿಯಲ್ಲಿ ಶಿವಮೊಗ್ಗ ನಗರದ ಮೆಗ್ಗಾನ್ ಆಸ್ಪತ್ರೆ ಆವರಣದಿಂದ ಸೈನ್ಸ್ ಮೈದಾನದವರೆಗೆ ಶಾಂತಿಯ ಮೆರವಣಿಗೆ ನಡೆಯಿತು. ಶಾಂತಿ ನಡಿಗೆಗೆ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಿಕೆ ಮಿಥುನ್ ಕುಮಾರ್ ಚಾಲನೆ ನೀಡಿದರು. ಸೌಹಾರ್ದ ಹಬ್ಬದ ಮೆರವಣಿಗೆಯಲ್ಲಿ ಮಠಾಧೀಶರು, ಮೌಲ್ವಿಗಳು ಮತ್ತು ಚರ್ಚ್ ಪಾದ್ರಿಗಳು ಪರಸ್ಪರ ಕೈ ಹಿಡಿದು ಹೆಜ್ಜೆ ಹಾಕಿ ಭಾವೈಕ್ಯದ ಸಂದೇಶ ಸಾರಿದರು.
ಇವತ್ತೇನು ತಾವು ಒಂದು ಸೌಹಾರ್ದತೆ ಹಬ್ಬವಾಗಿ ಆಚರಿಸ್ತಾ ಇದ್ದೀರಾ. ಎಲ್ಲ ಸರ್ವಧರ್ಮ ಗುರುಗಳನ್ನ ಇಟ್ಕೊಂಡು ಅವರ ಒಂದು ಮುಂದಾಳತ್ವದಲ್ಲಿ ಒಂದು ಶಾಂತಿಯ ಸಂದೇಶವನ್ನ ತಾವೆಲ್ಲ ಏನ್ ನೀಡ್ತಾ ಇದ್ದೀರಾ. ಈ ಸಮಯಕ್ಕೆ ಇದು ಬಹಳ ಒಂದು ಪ್ರಶಸ್ತವಾದಂತಹ ಒಂದು ಕಾರ್ಯಕ್ರಮ. ಮತ್ತೆ ಈಗೆಲ್ಲ ಸಂಘಟನೆಗಳಿಂದ ನಾವು ಒಗ್ಗೂಟಾಗಿ ಈ ತರ ನಮ್ಮ ಶಿವಮೊಗ್ಗ ನಗರದಲ್ಲಿ ಇಷ್ಟು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ನಮ್ಗೆ ಬಹಳ ಒಂದು ಖುಷಿಯ ಒಂದು ಸಂದರ್ಭ. ಅದೇ ರೀತಿ ನಮ್ಮ ಗಣಪತಿ ಮತ್ತೆ ಈದ್ ಮಿಲಾದ್ ಎರಡು ಹಬ್ಬಗಳಿದೆ. ಆ ಹಬ್ಬಗಳನ್ನು ಸಹಿತ ನಾವೆಲ್ಲರೂ ಎಲ್ಲಾ ಧರ್ಮದವರು ಜೊತೆಯಾಗಿ ಖುಷಿಯಿಂದ ಒಂದು ಒಳ್ಳೆ ವಾತಾವರಣದಲ್ಲಿ ಆಚರಣೆ ಮಾಡೋಣ.
ಕಳೆದ 2-3 ವರ್ಷಗಳಲ್ಲಿ ಶಿವಮೊಗ್ಗನ ಬಹಳ ಸೆನ್ಸಿಟಿವ್, ಬಹಳ ಇಶ್ಯೂಸ್ ಆಗುತ್ತೆ ಅಂತಂದು ಸಹಜವಾಗೇನೆ ಮಾಧ್ಯಮಗಳೆಲ್ಲ ನಾವು ನೋಡ್ತಾ ಇರ್ತೀವಿ. ನಮ್ಮ ಸ್ನೇಹಿತರು ಕೂಡ ಬೇರೆ ಜಿಲ್ಲೆಯವರು ಅಥವಾ ಬೇರೆ ರಾಜ್ಯದವರು ಕೂಡ ಕೇಳ್ತಾರೆ, ಏನ್ ಅಷ್ಟೊಂದು ಸೆನ್ಸಿಟಿವ್ ಆಗಿದ್ಯಾ ಅಂತ ಅಂದ್ಬಿಟ್ಟು. ಬಟ್ ಈ ಒಂದು ಶಾಂತಿ ನಡಿಗೆ ನೀವ್ ಏನ್ ಮಾಡ್ತಿದ್ದೀರಿ, ಇದಕ್ಕೂ ಕೂಡ ಅದೇ ರೀತಿ ಪ್ರಚಾರ ಸಿಗ್ಬೇಕು. ಇಲ್ಲಿ ಸಾಕಷ್ಟು ಒಳ್ಳೆ ಜನ ಇದ್ದಾರೆ. ಯಾರೋ 0.1% ಅಷ್ಟೇನೆ ಕಿಡಿಗೇಡಿಗಳು ತೊಂದರೆ ಮಾಡೋದ್ರಿಂದ ಎಂಟೈರ್ ಒಂದು ಊರನ್ನ ಆ ರೀತಿ ಬಿಂಬಿಸೋದು ಒಳ್ಳೇದಲ್ಲ ಅಥವಾ ಸರಿಯಲ್ಲ ಅಂತಂದು ನೀವೇನು ಹೇಳೋದಕ್ಕೆ ಹೊರಟಿದ್ದೀರಿ. ನಮ್ಮೆಲ್ಲರಿಗೂ ಶುಭವಾಗ್ಲಿ.
ದೇಶ, ಈ ನಾಡು ಸರ್ವ ಜನಾಂಗದ ಶಾಂತಿಯ ತೋಟ. ಈ ದೇಶದಲ್ಲಿ ಎಲ್ಲರೂ ಕೂಡ ನೆಮ್ಮದಿಯಾಗಿ ಬದುಕ್ತಕ್ಕಂಥ ಅವಕಾಶವನ್ನ ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ನೆಮ್ಮದಿಯಿಂದಲೂ ಕೂಡ ಇದ್ದೇವೆ. ಆದರೆ ಹಬ್ಬ ಹರಿದಿನದ ಹೆಸರಿನಲ್ಲಿ ಇವತ್ತು ಸ್ವಲ್ಪ ಶಾಂತಿ ಕದಡ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ 3 ವರ್ಷದಿಂದನೂ ಕೂಡ ನಾವು ಆಚೆ ವರ್ಷ, ಹೋದ ವರ್ಷ, ಈ ವರ್ಷ ಎಲ್ಲರೂ ಕೂಡ ಇವತ್ತು 3 ಧರ್ಮಗುರುಗಳು, ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮಗುರುಗಳು, ಇವತ್ತು ಎಲ್ಲ ಜನಾಂಗದ ಜನರು ಕೂಡ ಇವತ್ತು ಶಾಂತಿ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ.
ಶಿವಮೊಗ್ಗ ನಗರದ ಮೆಗ್ಗಾನ್ ಹಾಸ್ಪಿಟ್ಲಿಂದ ಶಾಂತಿಯ ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಈದ್ ಮಿಲಾದ್ ಮತ್ತು ಗಣೇಶ ಚತುರ್ಥಿ ಹಬ್ಬ, ಅದರ ಮೆರವಣಿಗೆ ಒಟ್ಟೊಟ್ಟಿಗೆ ಬರ್ತಾ ಇದೆ. ಆದ ಕಾರಣದಿಂದ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಹಂಸಬಾಯಿ ಭಾಯಿ ಭಾಯಿ ಅಂಥೇಳಿ ಒಂದು ಒಳ್ಳೆಯ ಸಂದೇಶವನ್ನು ರವಾನಿಸಬೇಕಾಗಿದೆ.
ಶಾಂತಿಯನ್ನು ಪ್ರತಿಬಿಂಬಿಸುವ ಉದ್ದೇಶದಿಂದ ಜಾತಿ ಮತ ಭೇದವಿಲ್ಲದೆ ಕೈಗೊಂಡಂತಹ ಈ ಕಾರ್ಯ ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೆಯುವಂತಹ ಪ್ರತಿಯೊಂದು ಯಶಸ್ಸಿಗೂ ಕಾರಣವಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ಜೀವವೂ ಕೂಡ ಎಲ್ಲವ ಶಾಂತಿ, ಸುಖ, ನೆಮ್ಮದಿಯನ್ನು ಪಡೀಲಿ ಅಂತ ಹೇಳ್ತಾ ಈ ಮೂಲಕ ಯಶಸ್ವಿ ಒಂದು ಸಂದೇಶವನ್ನು, ಶಾಂತಿಯನ್ನು ನೀಡಲಿಕ್ಕೆ ಕೋರಿಕೆ ಇರ್ತಾ ಇದೆ.
ಎಲ್ಲ ಧರ್ಮದವರು ಕೂಡ ಒಟ್ಟಾಗಿ ಸೇರಿಕೊಂಡು ಅವರವರ ಹಬ್ಬವನ್ನು ಶಾಂತಿಯುತವಾಗಿ ನಡೆಸಲಿಕ್ಕೆ ಬೇಕಾಗಿ ಇವತ್ತು ಇಲ್ಲಿ ಒಂದು ಸೌಹಾರ್ದ ಹಬ್ಬ ಎನ್ನುವ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಎಲ್ಲರೂ ಕೂಡ ಈ ಭಾರತ ದೇಶದಲ್ಲಿ ವಿವಿಧ ಜಾತಿ ಧರ್ಮದವರು ವಾಸಿಸುವಂತಹ ಈ ದೇಶದಲ್ಲಿ ಎಲ್ಲರೂ ಕೂಡ ಅವರವರ ಹಬ್ಬಗಳನ್ನು ಬಹಳ ಪ್ರೀತಿಯಿಂದ, ಬಹಳ ಅದ್ಧೂರಿಯಿಂದ ಸೌಹಾರ್ದತೆಯನ್ನು ನಡೆಸ್ಕೊಳ್ಬೇಕು. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದ ರೀತಿಯಲ್ಲಿ ಅವರವರು ಜಾಗೃತಿ ವಹಿಸಿಕೊಂಡು ಒಳ್ಳೆ ರೀತಿಯಲ್ಲಿ ಹಬ್ಬ ಆಚರಣೆ ಮಾಡಬೇಕು ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಶಿವಮೊಗ್ಗ ನಗರದಲ್ಲಿ ಆಯೋಜನೆ ಮಾಡಲಾಗಿದೆ. ಎಲ್ರಿಗೂ ಕೂಡ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಕೆ ಮಾಡ್ತಾ ಇದ್ದೇವೆ.
ಎಲ್ಲರೂ ವಿಶ್ವಾಸ ಮತ್ತು ಪ್ರೀತಿಯಿಂದ ಎಲ್ಲ ಹಬ್ಬಗಳನ್ನು ಆಚರಿಸಲಿ, ಅದ್ಧೂರಿಯಾಗಿ ಹಬ್ಬಗಳನ್ನು ಆಚರಿಸಲಿ. ಯಾವುದೇ ತರಹದ ತೊಂದರೆಗಳಿಲ್ಲದೆ, ಯಾವುದೇ ಕಿಡಿಗೇಡಿಗಳು ಇದಕ್ಕೆ ಕಿವಿ ಕೊಡದೆ ಪ್ರೀತಿ ವಿಶ್ವಾಸ ಉಳಿಬೇಕು. ನಮ್ಮ ಶಿವಮೊಗ್ಗ ನೆಲೆಯಲ್ಲಿ ಈ ಒಂದು ಶಾಂತಿಯನ್ನು ಕಾಪಾಡಲಿಕ್ಕೋಸ್ಕರ ನಾವು ಇದನ್ನು ಕಾಲ್ನಡಿಗೆ ಜಾಥಾವನ್ನು ಮೆಗ್ಗಾನ್ ಹಾಸ್ಪಿಟ್ಲಿಂದ ಸೈನ್ಸ್ ಫೀಲ್ಡ್ ತನಕ ಮಾಡ್ತಾಯಿದ್ದೀವಿ. ಇದರಲ್ಲಿ ಸುಮಾರು 2,000 ರಿಂದ 3,000 ಜನ ಸೇರಿದ್ದಾರೆ. ಇದರಲ್ಲಿ ಡಫ್ ಆಗಲಿ, ನಮ್ಮ ಫಾದರ್ ಅವ್ರ ಕಡೆಯಿಂದ ಕಾರ್ಯಕ್ರಮಗಳಾಗಲಿ, ಮತ್ತು ವೀರ್ಗಾಸೆ, ಇವೆಲ್ಲ ಕಾರ್ಯಕ್ರಮಗಳನ್ನು ನಾವು ಇದರಲ್ಲಿ ಜಾಯಿನ್ ಮಾಡ್ಕೊಂಡು ಇಲ್ಲಿಂದ ವಾಕ್ಯಬಲ್ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಶಾಂತಿ ಆಗಲಿ ಅನ್ನೋದು ನಮ್ಮ ಕಾರ್ಯಕ್ರಮ ಉದ್ದೇಶ ಆಗಿದೆ.
ಶಿವಮೊಗ್ಗ ಮಹಾನಗರದಲ್ಲಿ ಒಂದು ಸೌಹಾರ್ದ ಹಬ್ಬದ ರೀತಿಯಲ್ಲಿ ಎಲ್ಲ ಧರ್ಮದ ಗುರುಗಳು, ಎಲ್ಲ ಸಂಘಟಕರು ಈ ಕಾರ್ಯಕ್ರಮವನ್ನು ಚಾಲನೆ ಕೊಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಇವತ್ತೇನು ನಮ್ಮ ದೇಶ ಇದೆ, ನಮ್ಮ ದೇಶದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಬಾಳ್ತಕ್ಕಂಥ ಒಂದು ಸಂದೇಶವನ್ನು ಮೊದಲಿಂದನೂ ಕೂಡ ಹಿಂದಿನ ಎಲ್ಲರೂ ಕೂಡ ದಾರ್ಶನಿಕರು, ಶರಣರು ಕೊಡ್ತಾ ಬಂದಿದ್ದಾರೆ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ನೆಪದಲ್ಲಿ ಆ ಒಂದು ಸೌಹಾರ್ದದಲ್ಲಿ ಬಿರುಕು ಬರ್ತಕ್ಕಂಥ, ಅದು ಸ್ವಲ್ಪ ಅದು ಭಿನ್ನಮತಿ ಮಾಡ್ತಕ್ಕಂಥ ಕೆಲವು ಸಂದರ್ಭಗಳ ಬರೋದ್ರಿಂದ ಮತ್ತದನ್ನೆಲ್ಲ ಒಟ್ಟಾಗಿ ಕೂಡಿಸ್ಬೇಕು, ನಾವೆಲ್ಲ ಒಟ್ಟಾಗಿ ಹೋಗಬೇಕು. ಆವಾಗ ಮಾತ್ರ ನಮ್ಮ ರಾಷ್ಟ್ರದಲ್ಲಿ ಶಾಂತಿಯುತವಾಗಿ ನಾವೆಲ್ಲರೂ ಕೂಡ ಬದುಕಲಿಕ್ಕೆ, ವ್ಯವಹಾರಗಳನ್ನು ಮಾಡ್ಕೊಂಡು ಹೋಗಲಿಕ್ಕೆ ಸಾಧ್ಯತೆ ಆಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಶಿವಮೊಗ್ಗ ಮಹಾನಗರದಲ್ಲಿ ಈ ಜಿಲ್ಲೆಯಿಂದಲೇ ಅದು ಪ್ರಾರಂಭವಾಗಬೇಕು ಅಂತೇಳಿ ಮೊದಲಿಂದಲೂ ಕೂಡ ಈ ಕಾರ್ಯಕ್ರಮವನ್ನು ಈ ನಮ್ಮ ಜಿಲ್ಲೆ ಕೊಡ್ತಾ ಬಂದಿದೆ.
ಶಿವಮೊಗ್ಗದ ಶಾಂತಿ ಮತ್ತು ಸೌಹಾರ್ದತೆಗಾಗಿ ಕಳೆದ 3 ವರ್ಷಗಳಿಂದ ಏನು ನಾವು ಶಾಂತಿ ನಡಿಗೆಯನ್ನು ಮಾಡ್ತಿದ್ದೇವೆ. ಅದು ಈ ವರ್ಷವೂ ಕೂಡ ಸೌಹಾರ್ದ ಹಬ್ಬ ಅಂತಕ್ಕಂಥ ಹೆಸರಿನಲ್ಲಿ ಶಿವಮೊಗ್ಗ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥ ಇದರಲ್ಲಿ ನಾವು ಈ ಸೌಹಾರ್ದ ನಡಿಗೆಯನ್ನು ಮಾಡ್ತಿದ್ದೀವಿ. ಇಲ್ಲಿ
आज का ये अमन मार्च जो शहर शिमोगा में अमन और शांति के वास्ते रैली की जा रही है, माशाअल्लाह पिछले कई सालों से ये प्रोग्राम किया जा रहा है, जिसका मकसद ये है शहर शिमोगा में अमन व अमान कायम रहे। चूँकि आने वाले दिनों में बड़े त्यौहार भी कई होने वाले हैं, उसके पेश नज़र ये अमन मार्च का इनेकाद हुआ है। तमाम कम्युनिटीज़ के लोग, हिंदू, मुसलमान, सिख, ईसाई, सब इसमें शामिल हुए हैं और इसका मैसेज और पैगाम यही है, हम सब अपने अपने त्यौहार अच्छे अंदाज में करें, अमन और सुकून के साथ करें, शांति के साथ करें और शहर के माहौल को अच्छा बना के रखें। कोई भी नाखुशगवार वाक़या पेश ना आए, सब अपनी अपनी आज़ादी के साथ अच्छे अंदाज में अपने अपने त्योहारों को करें, एक दूसरे को किसी किस्म की तकलीफ़ ना हो, एक दूसरे का साथ दें और इस ताउन के माहौल को, इत्तेफाक और इत्तिहाद के माहौल को, भाईचारे के माहौल को कायम रखें। यही इस आज की रैली का मैसेज है।
ಅಂತ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಎಲ್ಲ ಸಂಘಟಕರು ಸೇರಿಕೊಂಡು ಇದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ರೂಪುರೇಷೆಗಳನ್ನು ತಯಾರು ಮಾಡಿ ಎಲ್ಲ ಧರ್ಮದ ಪರಂಪರೆಯ ಗುರುಗಳನ್ನು ಕೂಡ ಆಹ್ವಾನ ಕೊಟ್ಟು ನಾವೆಲ್ಲರೂ ಕೂಡ ಒಂದೇ. ಯಾಕಂತಂದ್ರೆ ಎಲ್ಲರಲ್ಲಿರೋದು ಒಂದೇ ಧರ್ಮ, ಧರ್ಮದಲ್ಲೆಲ್ಲ ಸಂಕೋಚ ಕರ್ಮ ಅಂತ ಹೇಳ್ತಾರೆ. ಆ ಪ್ರಕಾರವಾಗಿ ಪ್ರತಿಯೊಬ್ಬರು ಕೂಡ ನಡ್ಕೊಂಡು ಹೋಗಬೇಕು ಅಂತಕ್ಕಂಥ ಸಂದೇಶನ ಕೊಡೋದನ್ನೇ, ಎಲ್ಲರೂ ಕೂಡಿ ಬಾಳ್ತಕ್ಕಂಥ ಒಂದು ಸಂದೇಶ ಕೊಡೋದನ್ನೇ ಇದು ಪಾದಯಾತ್ರೆ ಉದ್ದೇಶವಾಗಿದೆ.
ಎಲ್ಲ ಶಿವಮೊಗ್ಗ ಜನತೆಗೆ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಕೂಡ ಶಾಂತಿ ಕೆಡತಕ್ಕಂಥ ಆಗಬಾರ್ದು. ನೆಮ್ಮದಿಯ ಶಿವಮೊಗ್ಗ ನೆಮ್ಮದಿಯಾಗಿ ಉಳಿಬೇಕು. ಶಿವಮೊಗ್ಗ ಡೆವಲಪ್ ಆಗಬೇಕು ಅಂದರೆ, ಶಿವಮೊಗ್ಗ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದರೆ ಹಿಂಸೆ ಆಗಬಾರ್ದು, ಯಾವುದೇ ಕಾರಣಕ್ಕೂ ಹಿಂಸೆ ಆಗಬಾರ್ದು. ಆ ರೀತಿಯಿಂದ ನಾವು ಶಿವಮೊಗ್ಗ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲರೂ ನೆಮ್ಮದಿಯಿಂದ ಇರಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಜನತೆ ಕರೆ ಕೊಡ್ತೀವಿ.
ನೀವೇನ್ ಕಾರ್ಯಕ್ರಮ ಮಾಡ್ತಿದ್ದೀರಿ, ಇದರಲ್ಲಿ ನೀವು ಒಂದು ಒಳ್ಳೆ ಮೆಸೇಜ್ ಅನ್ನ ಇಟ್ಕೊಂಡು ಬರೀ ನೆಗೆಟಿವ್ ನ ಮಾತ್ರನೇ ಅಥವಾ ಏನು ತಪ್ಪಾಗುತ್ತೆ ಅದನ್ನ ಮಾತ್ರನೇ ನೀವು ಜಾಸ್ತಿ ಪ್ರಮೋಟ್ ಮಾಡಬಾರ್ದು. ನಾವೆಲ್ಲರೂ ಶಾಂತಿ ಪ್ರಿಯರು, ಶಾಂತಿ ನಮ್ಮ ಊರಿನಲ್ಲಿ ನೆಲೆಸ್ಬೇಕು. ಇದರಿಂದ ನಮ್ಗೆ ಉದ್ಯಮದಲ್ಲೂ ಕೂಡ ಸಾಕಷ್ಟು ಒಳ್ಳೇದಾಗುತ್ತೆ, ಇನ್ವೆಸ್ಟ್ಮೆಂಟ್ಸ್ ಕೂಡ ಬರ್ತವೆ ಅಂತಂದು ಒಂದು ಮೆಸೇಜ್ ಅನ್ನ ಇಟ್ಕೊಂಡು ಇವತ್ತು ಒಳ್ಳೆ ಕಾನ್ಸೆಪ್ಟ್ ಮಾಡಿದೀರಿ. ಬ್ರ್ಯಾಂಡ್ ಶಿವಮೊಗ್ಗ ಅಂತ ಮಾಡ್ಕೊಂಡು ಮೂರು ಅಕ್ಷರಗಳು, ಹಿಂದೂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ ಅಥವಾ ಮುಸಲ್ಮಾನರಾಗ್ಲಿ, ಎಲ್ಲರೂ ಸೇರಿದ್ರೆ ಶಿವಮೊಗ್ಗ, ಎಲ್ಲರೂ ಸೇರಿದ್ರೆ ಮಾತ್ರನೇ ಡೆವಲಪ್ಮೆಂಟ್ ಸಾಧ್ಯ ಅನ್ನೋ ಒಂದು ಮೆಸೇಜ್ ಅನ್ನ ಇಟ್ಕೊಂಡು ಶಾಂತಿ ನಡಿಗೆ ಮಾಡ್ತಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಇದೇ ರೀತಿ ನಮ್ಮ ನಗರ ಶಾಂತಿಯುತವಾಗಿರ್ಲಿ, ಸುಖಮಯವಾಗಿರ್ಲಿ, ಅದೊಂದು ಭದ್ರತೆಯ ಸಂಕೇತವಾಗಿರ್ಲಿ. ಎಲ್ಲಾ ಧರ್ಮಗಳು, ಎಲ್ಲ ಜಾತಿಗಳು ಜೊತೆಗೆ ಒಟ್ಟಿಗೆ ನಾವೆಲ್ಲ ಸಹಬಾಳ್ವೆ ಮಾಡೋಣ. ನಿಮ್ಗೆಲ್ಲರಿಗೂ ಆರ್ಗನೈಸರ್ಸ್ ಏನ್ ಮಾಡಿದೀರಾ, ಶ್ರೀಪಾಲ್ ಅವರಾಯ್ತು ಮತ್ತೆ ಬೇರೆ ಬೇರೆ ಎಲ್ಲ ಆರ್ಗನೈಸರ್ಸ್ ಏನಿದ್ದಾರೆ ಅವರೆಲ್ಲರಿಗೂ ಸಹಿತ ನಾನು ಅಭಿನಂದನೆ ಸಲ್ಲಿಸ್ತಾ ಎಲ್ಲ ಧರ್ಮಗುರುಗಳಿಗೆ ನಾನು ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.